ಇದು ಕಾಂಪ್ಲೆಕ್ಸು ಕಾಂಪ್ಲೆಕ್ಸ್ ನಾನು ಮಾಡ್ಕೊಂಡಿದ್ದು, ನಿಮ್ಮದೇನಿದೆ ಅದರಲ್ಲಿ? ಲಾರಿ ಲಾರಿದೆಲ್ಲಿದೆ? ಹೀಗೆ ಹೇಳ್ಬಿಟ್ಟು ಅವನು ಊಟ ಹೊಡೆದ್ಬಿಟ್ಟಂತೆ.
ಓಹೋ.
ಇವ್ರಿಗೇನಾಗಿದೆ, ಎದೆ ಒಡೆದೋಗ್ಬಿಡ್ತು. ಒಂದು ಮೂವತ್ತು ಪರ್ಸೆಂಟ್ ಕೊಡ್ತೀನಿ ಅಂತ ಮೊದಲು ಹೇಳಿ, ಆಮೇಲೆ ಅವನು ಫಿಫ್ಟಿ ಫಿಫ್ಟಿಗೆ ಬರ್ಬೋದು. ಏದೋ ಪಾಪಿ ದುಡ್ದಿದ್ದು ಪರಾಯಿ ಪಾಲು ಅಂತ ಹೇಳಿ ಅಲ್ಲಿ ಹೊಟ್ಟೋಗ್ತದೆ. ಆಮೇಲೆ ಎಲ್ಲರಿಗಿಂತ ಒಂದು ದೊಡ್ಡ ಒಬ್ಬ ಶತ್ರು ಇದ್ದಾನೆ. ಆ ಶತ್ರು ಇನ್ಯಾರೂ ಅಲ್ಲ, ಅವನ ಹೆಂಡತಿ ಮತ್ತು ಅವನ ಮಾವ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. Sir, ಇದೇನು ಹೇಳಿದ್ರಿ ನೀವು, ಇಷ್ಟು ಒಂದು ವಿವರಣೆಗಳನ್ನ ಕೊಟ್ಟರೆ, ಇದಕ್ಕೆ ಸಂಬಂಧ ಅಂದರೆ ಇದನ್ನು ಉದಾಹರಣೆ ತೋರಿಸುವಂಥ ಯಾವ್ದಾದ್ರು ಇನ್ಸಿಡೆಂಟ್ಗಳು ನೆನಪು ಬರುತ್ತೆ ಸರ್ ನಿಮಗೆ?
ಸರ್, ಈಗ ಮೊದಲಿಗೆ ಏನು ಮಾಡ್ತಾರೆ, ದುಡ್ಡು ಅದನ್ನು ಸ್ವಲ್ಪ ಈಸಿ ಎಂಥದ್ದು ಎಕ್ಸೆಸ್ ಮನಿ ಭ್ರಷ್ಟತೆಯಿಂದ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಯಾರ ಹೆಸ್ರಿಗೆ ಮಾಡಬೇಕು? ತಮ್ಮನ ಹೆಸ್ರಿಗೋ ತಂಗಿ ಹೆಸ್ರಿಗೋ ಮಾಡೋಣ ಅಂದರೆ ಹೆಂಡತಿ ಬಿಡಲ್ಲ.
ಓಕೆ. ಹ್ಞೂ ಹ್ಞೂ
ಅವ್ರ ಹೆಸ್ರಿಗೆ ಏನಾಗಿದೆ, ನಮ್ಮ ಬಾಬಾ ಇದ್ದ ನನ್ನ ನನ್ನ ತಮ್ಮನ ಹೆಸ್ರಿಗೆ ಮಾಡಿ ಅಂತಾರೆ.
ಹ್ಞೂ
ಈ ಥರದ್ದು ಕೌಟುಂಬಿಕವಾಗಿ ಮತ್ತೆ ಅಲ್ಲೂ ಕೂಡ ಕ್ಲಾಶಸ್ ಇರುತ್ತೆ.
ಹ್ಞೂ
ಆಯ್ತು, ಎಲ್ಲ ಒಂದು ಇದರಲ್ಲಿ ಇದ್ದಿದ್ರಲ್ಲಿ ಮನೆಯಲ್ಲಿ ಓದ್ಕೊಂಡಿದ್ದ ಅವನನ್ನು ನಮ್ಮ ಜೊತೆಲೇ ಇದ್ದ ಬಾಬಾ ಇದ್ದ ಅಂತ ಹೇಳಿ ಒಬ್ಬ ಅಧಿಕಾರಿ, ಅವರು ಸೂಪರ್ಟೆಂಡಿಂಗ್ ಇಂಜಿನಿಯರ್ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ರಿಟೈರ್ ಆಗೋದಕ್ಕೆ ಇನ್ನೊಂದು ಎರಡು ವರ್ಷ ಆಯಿತು.
ಎಲ್ಲಿ ಸರ್ ಇದು?
ಅವ್ರು ಇದ್ದಿದ್ದು ಬೆಂಗಳೂರಿನಲ್ಲಿ, ಬಟ್ ತುಮಕೂರಲ್ಲಿ, ಅಲ್ಲಿ ತುಮಕೂರು ಮಣಿಪಾಲ್ ಹಾರ್ಟ್ ಹಾಸ್ಪಿಟಲ್ ಅಂತಲೇ ಏನೋ ಒಂದಿತ್ತು ಆವಾಗ, ಈಗಲೂ ಇದೆಯೋ ಇದೆಯೇನೋ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಹಾರ್ಟ್ ಕೇರ್ ಹಾಸ್ಪಿಟಲ್ ಅದು ತುಮಕೂರಲ್ಲಿ.
ಓಕೆ, ತುಮಕೂರಲ್ಲಿ. ಹಾಂ. ಹ್ಞೂ
ನಾನು ಬೆಳಗ್ಗೆ ವಾಕಿಂಗ್ ಹೋಗ್ಬೇಕಾದ್ರೆ ನನ್ನ ಸ್ನೇಹಿತರೊಬ್ಬರು ಸಿಕ್ಕಿದ್ರು.
ಹ್ಞೂ
ಸರ್, ಒಂದು ರಿಕ್ವೆಸ್ಟು, ನಮ್ಮ ಸ್ನೇಹಿತರೊಬ್ಬರು ತುಂಬ ಕಂಗಾಲಾಗೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಬಿ ಪಿ ರೈಸ್ ಆಗ್ತಾ ಇರೋದು ಯಾವುದೋ ಮನೆಯಲ್ಲಿ ಈ ಥರ ಪ್ರಾಬ್ಲಮ್ ಆಗಿದೆ, ಹಾಗೆ ಹೀಗೆ, ಅದಕ್ಕೋಸ್ಕರ ನೀವು ಬಂದು ಒಂದು ಸ್ವಲ್ಪ ಸಮಾಧಾನ ಹೇಳಿ ಅಂತ.
ಹ್ಞೂ
ಅರೆ, ನಾನು ಸಮಾಧಾನ ಹೆಂಗ್ರಿ ಹೇಳೋಕ್ಕಾಗತ್ತೆ, ಪರಿಚಯ ಎಲ್ಲ ಗುರ್ತಿಲ್ಲ, ಪರಿಚಯ ಎಲ್ಲ ಹೇಳೋದು ಅಂತಲ್ಲ.
ಹ್ಞೂ ಹ್ಞೂ
ಅಲ್ಲ, ನೀವು ಸ್ವಲ್ಪ ಅಧಿಕಾರದಲ್ಲಿದ್ದ ನೀವೇನು ಅಂಥದ್ದೇನು ಭಯ ಪಡಬೇಡಿ, ಏನಾಗಲ್ಲ ಅಂತ ಒಂದು ಮಾತು ಹೇಳಿ ಸರ್, ಬರ್ತಾರೆ ಅಂತ. ಆಯಿತು, ಏನು ವಿಚಾರ ಅಂತ ಆವಾಗ ಅವ್ರು ಹೇಳಿದ್ರು,
ಹ್ಞೂ ಹ್ಞೂ ಹ್ಞೂ
ಸರ್ ಇವರು ಹೆದರಿಕೆ ಭಯದಲ್ಲಿರೋಂಥ ಅಧಿಕಾರಿನೇ, ಮೊದಲೆಲ್ಲ ಮಾಡಿದಾಗ ಬಾಮೈದನ ಹೆಸರಲ್ಲಿ ಅವ್ರೇನು ಮಾಡ್ತಾರೆ, ಒಂದು ನಾಲ್ಕು ಲಾರಿ ತೆಗೆದುಕೊಡ್ತಾರೆ, ಒಂದು ನಾಲ್ಕು ಎಕರೆ ಗದ್ದೆ, ನಾಲ್ಕು ಎಕರೆ ಗದ್ದೆ ಫಸ್ಟ್ ಮಾಡ್ತಾರೆ, ಅವನ ಹೆಸರಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇನ್ನು ಒಂದು ಸಬ್ಸಿಕ್ವೆಂಟಾಗಿ ಅವನು ಸ್ವಲ್ಪ ಎಲ್ಲ ವ್ಯವಹಾರಿಕವಾಗಿ ಒಂದು ಸ್ವಲ್ಪ ಚೆನ್ನಾಗಿದ್ದಾನೆ ಅಂತ ಹೇಳಿ ನಾಲ್ಕು ಲಾರಿ ತೆಗೆದುಕೊಡ್ತಾರೆ.
ಹ್ಞೂ ಚೆನ್ನಾಗಾಗ್ತಾನೆ. ಹ್ಞೂ ಹ್ಞೂ
ಅವನು ಅದು ನಡೆಸ್ಕೊಂಡು ಅವನು ಆರಾಮಾಗಿ ಇದ್ದಾನೆ.
ಓಕೆ.
ಏನೋ ಒಂಚೂರು ಸಣ್ಣ ಪುಟ್ಟ ಅದ್ರದ್ದು ಆದಾಯ ಗಿದಾಯ ಇದ್ದರೆ ಕೊಡೋಕ್ಕೆ, ಇವ್ರಿಗೆ ಆದಾಯ ಅದರಿಂದ ಏನು ಬೇಕಾಗಿಲ್ಲ, ನೀನೇ ಅದನ್ನೆಲ್ಲ ಎಂಜಾಯ್ ಮಾಡಯ್ಯ, ನಮಗೆ ರಿಟೈರ್ಮೆಂಟ್ ಆಗೋ ಕಾಲಕ್ಕೆ ವಾಪಸ್ ಕೊಟ್ಟರೆ ಸಾಕು ಅಂತ ಅಷ್ಟೇ ಹೇಳಿರ್ತಾರೆ.
ಹ್ಞೂ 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 ಹ್ಞೂ
ಇವನು ಅಯ್ಯೋ ಬಾಬಾ ಬಾಬಾ ಅಂದ್ಕೊಂಡು ಅವನು ಚೆನ್ನಾಗಿರ್ತಾನೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಕಾಂಪ್ಲೆಕ್ಸ್ ಬೇರೆ ಕಟ್ತಾರೆ ಊರಿನ ಮಧ್ಯಭಾಗದಲ್ಲಿ, ತುಮಕೂರು ತುಮಕೂರಲ್ಲ ಅಲ್ಲಿ ಚನ್ನಪಟ್ಟಣದಲ್ಲಿ.
ಎಲ್ಲಿ? ತುಮಕೂರಲ್ಲೇ. ಹ್ಞೂ ಹ್ಞೂ ಹ್ಞೂ
ಚನ್ನಪಟ್ಟಣದಲ್ಲಿ ಅವರು ಕಟ್ತಾರೆ ಬಿಸ್ನೆಸ್ ಕಾಂಪ್ಲೆಕ್ಸು, ಅದು ಬಾಮೈದನ ಹೆಸರಲ್ಲೇ ಆಗಿರುತ್ತೆ.
ಹ್ಞೂ ಹ್ಞೂ
ಇವ್ರಿಗೆ ಇನ್ನೆರಡು ವರ್ಷ ಸರ್ವಿಸ್ ಇರುತ್ತೆ.
ಹ್ಞೂ
ಅಲ್ಲಿ ತನಕನೂ ಬಾಮೈದನ್ನ ದೇವರಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಾರೆ. ಯಾಕೆಂದರೆ ಇವನ ಖಜಾನೆ ಏನಿದೆ ಬೊಕ್ಕಸ, ಅದನ್ನು ಕಾಯ್ತಾ ಇರೋಂಥ ಕಾಳಿಂಗ ಸರ್ಪ ಅವನು.
ಹ್ಞೂ ಹ್ಞೂ ಹ್ಞೂ
ಅವ್ನು ಕಂಡ್ರೆ ಸ್ವಲ್ಪ ಹೆದರಿಕೆನೂ, ಮತ್ತು ನಾಳೆ ಏನಾದ್ರು ಕೈ ಕೊಟ್ಬಿಟ್ಟು ಅವನು ಭಾರಿ ಚಾಲು ಇದ್ದಾನೆ ಅಂತ ಆ ಭಯನೇ ಇಟ್ಕೊಂಡೇ ಮೂವತ್ತು ವರ್ಷ ಇದೆ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಎರಡು ವರ್ಷ ಇದೆ, ಅದನ್ನು ಕೇಳಬೇಕಾರೆಲ್ಲ ಇಂಚು ಮುಂಚು ಮಾಡಿ ಕೇಳಿದ್ರಂತೆ, ಅಣ್ಣ ಅದೊಂದು ಸ್ವಲ್ಪ ಇನ್ನೇನು ರಿಟೈರ್ ಆಗ್ತಾಯಿದ್ದೀನಿ, ಅದೆಲ್ಲ ಸ್ವಲ್ಪ ಎಲ್ಲ ಸೆಟ್ಲ್ ಆಗೋಣ.
ಹ್ಞೂ
ಯಾವುದು ಸೆಟ್ಲ್ ಆಗಬೇಕು, ಯಾವ ದುಡ್ಡು, ನಾಲ್ಕು ಎಕರೆ ಗದ್ದೆ ಅದು ಮಾಡಿದ್ರಿ ಅದಾಯಿತು, ಅದನ್ನು ಇಷ್ಟು ವರ್ಷ ನಾನು ನೋಡ್ಕೊಂಡಿದ್ದೀನಿ, ಅದರಲ್ಲಿ ಎರಡು ಎಕರೆ ನನಗೆ ಕೊಡಬೇಕು, ಎರಡು ಎಕರೆ ನಾನು ಬರ್ಕೊಡ್ತೀನಿ. ಇದು ಕಾಂಪ್ಲೆಕ್ಸು, ಕಾಂಪ್ಲೆಕ್ಸ್ ನಾನು ಮಾಡ್ಕೊಂಡಿದ್ದು, ನಿಮ್ಮದೇನಿದೆ ಅದರಲ್ಲಿ, ಲಾರಿ ಲಾರಿದೆಲ್ಲಿದೆ, ಹೀಗೆ ಹೇಳ್ಬಿಟ್ಟು ಅವನು ಊಟ ಹೊಡೆದ್ಬಿಟ್ಟಂತೆ.
ಓಹೋ.
ಇವ್ರಿಗೇನಾಗಿದೆ, ಎದೆ ಒಡೆದೋಗ್ಬಿಡ್ತು. ಆಮೇಲೆ ಕಾಲಿಗೆ ಬಿದ್ದು ಎಲ್ಲ ಕೇಳ್ಕೊಂಡಿದ್ದಾರೆ, ಏನು ಮಾಡಿದ್ರು ಅಲ್ಲಿ ಆಟ ಅಳ್ಳಾಡೋಲ್ಲ, ಇನ್ನೇನೋ ಮಾಡೋಕ್ಕೆ ಹೋದರೆ ಅಂತ. ನೀನು ಅದೆಲ್ಲ ಹೇಳ್ಕೊಂಡು ಮಾಡೋದಾದ್ರೆ ಒಂದು ಒಂದೇ ಮಾತು, ನಾನೇ ಲೋಕಾಯುಕ್ತಕ್ಕೆ ತಗೊಂಡೋಗಿ ಹೇಳ್ತೀನಿ, ಈಗ ಮಾಡೋವನೇ, ಈಗ ನನಗೆ ಬಂದು ಕೇಳ್ತಾ ಇದ್ದಾನೆ ಅಂತೇಳಿ, ಅದೇನು ಮಾಡ್ತೀಯ ಮಾಡ್ಕೋ ಅಂತ ಚಾಲೆಂಜ್.
ಓ ಹಾಗೆ. ಹ್ಞೂ ಹ್ಞೂ ಹ್ಞೂ
ಇವ್ರಿಗೇನಾಯಿತು, ಒಂದು ನಾಲ್ಕೈದು ತಿಂಗಳು ಆ ನೋವನ್ನು ಬರ್ಸೋಕ್ಕಾಗ್ದಲೇ ಕೊನೆಗೆ ಹಾರ್ಟ್ ಅಟ್ಯಾಕ್ ಆಗಿ ಅವರ ಇನ್ನೊಬ್ಬರು ನೆಂಡ ತಮ್ಮನ ಮನೆ ಅಲ್ಲಿ ತುಮಕೂರಲ್ಲಿರುತ್ತೆ, ಬಂದು ಅಲ್ಲಿ ಬಿದ್ದೆ, ಹಾರ್ಟ್ ಅಟ್ಯಾಕ್ ಆಗಿ ಆಸ್ಪತ್ರೆಗೆ ಸೇರ್ಕೊಂಡ್ಬಿಡ್ತಾರೆ.
ಓಹೋ. ಹ್ಞೂ ಹ್ಞೂ ನೀ ಅದನ್ನ ನೀವು ಲೋಕಾಯುಕ್ತದಲ್ಲಿ ಬೇರೆ ಇದ್ದೀರಾ?
ಅವ್ರಿಗೇನು ಸಮಾಧಾನ ಹೇಳಬೇಕು ಅಂತ. ನಾನು ಲೋಕಾಯುಕ್ತದಲ್ಲಿದ್ದೆ, ಬಟ್ ಇದನ್ನು ಹೆಂಗೆ ಹೇಳೋದು ಅಂದ್ರೆ ಅವನು ಹೇಳೇ ಬಿಟ್ಟರೆ ಏನು ಗತಿ ಅನ್ನೋದು ಅದು ಒಂದು ಭಯ.
ಹ್ಞೂ
As a third person, as a independent man, ನನಗೆ ಅವ್ರು ಆ ಥರ ಒಬ್ಬರು ನಮ್ಮ ಸ್ನೇಹಿತರು, ಕಾಮನ್ ಫ್ರೆಂಡ್ ಒಬ್ಬರು ಕೇಳಿದ್ರು.
ಅವ್ರು ಬಹುಶಃ ಈ ಥರ ಬಂದರೆ ನನ್ನ ಎದುರು ವಿರುದ್ಧ ಕಂಪ್ಲೇಂಟ್ ಬರ್ಬೋದು, ನೀವು you have to take care of.
ಹ್ಞೂ ನಮಗೆ ನಮಗೆ ಬರ್ತಿರಲಿಲ್ಲ ಆ್ಯಕ್ಚುಲಿ, ಅದು ಬೆಂಗಳೂರು ಡಿಸ್ಟ್ರಿಕ್ಟಿಂದ ಕೇಸು.
ಹ್ಞೂ
ತುಮಕೂರಿನಲ್ಲಿದ್ದೆ ನಾನು, ಒಂದು ಸಜೆಷನ್ ಕೇಳೋ ರೀತಿಯಲ್ಲಿ ಅವ್ರು ಬಂದಿದ್ದರು. ಆಮೇಲೆ ಭಾಳ ಹಿಂಸೆ ಮಾಡಿ ಕರ್ಕೊಂಡು ಹೋದರು. ಹೋದರೆ ಆ ಮನುಷ್ಯ ಅವ್ರಿಗೆ ಆಗಿನ್ನೂ ಒಂದು ಐವತ್ತಾರು ಐವತ್ತೇಳು ವರ್ಷ ಇದ್ದಿರ್ಬೋದು, ಒಂಥರ ಪೂರ್ತಿ ಹೀಗಾಗಿದ್ರು.
ಓಕೆ. ಹ್ಞೂ
ಒಬ್ಬ ಸೂಪರ್ಟೆಂಡಿಂಗ್ ಇಂಜಿನಿಯರು ಇರಬೇಕಾದಂಥ ಲಕ್ಷಣನೇ ಇಲ್ಲ ಪಾಪ, ಆ ಥರ ಆಗೋಗ್ಬಿಟ್ಟಿದ್ದಾರೆ. ಇಲ್ಲ ಸರ್, ಮೊದಲೆಲ್ಲ ಭಾಳ ಚೆನ್ನಾಗಿದ್ದರು ಅಂತ. ನಾನಂದೆ, ನಾನು ಎಲ್ಲ ಹೇಳಿದ್ದಾರೆ, ಏನು ಯೋಚನೆ ಮಾಡಬೇಡಿ, ಎಲ್ಲ ಎಲ್ಲದಕ್ಕೂ ಒಂದು ಪರಿಹಾರ ಇರುತ್ತೆ, ನೀವೇನು ಯೋಚನೆ ಮಾಡಬೇಡಿ, ಒಂದು ನಿಮ್ಮ ನಿಮ್ಮ ಮೇಲೆ ಒಂದು ನಾಲ್ಕು ಜನ ಸೇರಿಸಿ ತೀರ್ಮಾನ ಮಾಡ್ಕೊಂಬಿಡಿ, ಅಲ್ಲಿ ತನಕ ಬಿಡ ಬರೋಕ್ಕೆ ಬಿಡಬೇಡಿ ಅಂತಂದೆ. ಏನು ಮಾಡೋದು ಸರ್ ಅಂತ. ಅಷ್ಟೇ ಸಿಕ್ಸ್ಟಿ ಫಾರ್ಟಿ ಅಂತ ತೀರ್ಮಾನ ಮಾಡ್ಕೊಂಬಿಡಿ.
ಹ್ಞೂ
ಒಂದು ಮೂವತ್ತು ಪರ್ಸೆಂಟ್ ಕೊಡ್ತೀನಿ ಅಂತ ಮೊದಲು ಹೇಳಿ, ಆಮೇಲೆ ಅವನು ಫಿಫ್ಟಿ ಫಿಫ್ಟಿಗೆ ಬರ್ಬೋದು, ಇಲ್ಲ ಅರವತ್ತು ಪರ್ಸೆಂಟ್ ಅಂತ ಬಂದರೆ ಅವನಿಗೆ ಅರವತ್ತು ಪರ್ಸೆಂಟು ನೀವು ನಲ್ವತ್ತು ಪರ್ಸೆಂಟು ಕೊಟ್ಟರೆ ಅದೇ ನಿಮ್ಮ ಪುಣ್ಯ, ಅಷ್ಟು ಮಾಡ್ಕೊಳ್ಳಿ, ಅಲ್ಲಿಗೆ ಮನಸ್ಸು ಗಟ್ಟಿ ಮಾಡ್ಕೊಂಬಿಡಿ, ಇಷ್ಟು ಸಿಕ್ಕಿದ್ರೆ ಸಾಕು ಅಂತ, ನೀವು ಇದ್ರ ಬಗ್ಗೆ ಯೋಚನೆ ಬಿಟ್ಬಿಡಿ ಅಂತ ನಾನು ಅವರಿಗೆ ಸಮಾಧಾನ ಮಾಡೋಕ್ಕೆ ಹೇಳಿದ್ದಷ್ಟೇ.
ಹ್ಞೂ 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 ಓಕೆ.
ಅದು ಅದು ಅದಾಗಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಅದು ಅಲ್ಲೇನಾಗಿದೆ, ಆಮೇಲೆ ನನಗೆ ಕೇಳಿ ಬಂದಿದ್ದು, ಆ ಮನುಷ್ಯ ಕೊಡಲೇ ಇಲ್ವಂತೆ.
ಹ್ಞೂ ಓಹೋ.
ಎರಡು ಎಕರೆ ಬಿಟ್ಟು ಮೂರು ದಿನ ಒಂದು ನಯಾ ಪೈಸಾನು ಕೇಳಬೇಕಾದಿಲ್ಲ, ನಿನ್ನ ಹೆಸರಲ್ಲಿದ್ದರೆ ತಗೋ, ಅದೇನು ಚಾಲೆಂಜ್ ಮಾಡಿ ಕೋರ್ಟಲ್ಲಿ ತಗೊಳ್ತೀಯ ತಗೋ ಅಂತ ಹೇಳಿ ಈ ಥರ ಗಂಟು ಗಂಟುಗಳನ್ನ ಇದಾಗೋಗ್ಬಿಟ್ಟ.
ಹ್ಞೂ ಛೇ. ಹ್ಞೂ
ನಿನಗೆ ನಾನು ಏನೂ ಮೋಸ ಮಾಡ್ತಾ ಇಲ್ಲ, ಮಾಡಿದ್ರು ಯಾವ ದೇವರು ಎಲ್ಲರೂ ನನಗೆ ಕ್ಷಮೆನೇ ಕೊಡ್ತಾರೆ ಅಂತ ಈ ಥರದ್ದು ಬೇರೆ ಮಾತುಗಳು.
ಹ್ಞೂ
ಅವರಿಗೆ ಇವೆಲ್ಲ ತಡ್ಕೊಳಕ್ಕಾಗೋದೇ ಇಲ್ಲ.
ಹ್ಞೂ
ಈ ಥರ ತುಂಬ ಜನ ಕಳ್ಕೊಂಬಿಟ್ಟಿದ್ದಾರೆ. ಯಾರ ಹೆಸರಲ್ಲೋ ಮಾಡಿರ್ತಾರೆ. ಮಾಡ್ಲಾ ಮಾಡಿದಾಗ ಒಂದೊಂದು ಸೈಟ್ಗೆ ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆಲ್ಲ ತೊಗೊಂಡಿರ್ತಾರೆ. ಇವತ್ತು ಅವೆಲ್ಲ ಕೋಟಿಗೆ ಬಾಳ್ತವೆ. ಅವ್ನು ಬಿಟ್ಕೊಡ್ತಾನ? ಹೋಗಲಿ ಫಿಫ್ಟಿ ಫಿಫ್ಟಿ ಮಾಡ್ಕೊಳ್ಳಿ ಅಂತಂದರೆ ನೋ ಅಂತಾರೆ.
ಹ್ಞೂ
ಆಮೇಲೆ ನಾನು ಇಷ್ಟು ವರ್ಷ ಯಾರ್ಯಾರೋ ಎನ್ಕ್ವೈರಿಗೆಲ್ಲ ಬಂದಿದ್ರು, ಹ್ಞೂ ಅವರೆಲ್ಲರನ್ನೂ ಸಂಭಾಳಿಸ್ಕೊಂಡು ಅಡ್ಜಸ್ಟ್ ಮಾಡಿ ನಾನು ಉಳಿಸ್ಕೊಂಡಿದ್ದೀನಿ ಗೊತ್ತಾ ಅಂತಾರೆ.
ಹ್ಞೂ
ಅದಕ್ಕಿಲ್ಲ ಇಲ್ಲ ಅಂತ ಏನು ಹೇಳ್ತೀರ ನೀವು?
ಇಲ್ಲ ಅಂತ ಕರೆಕ್ಟ್. ಹ್ಞೂ
ಏದೋ ಪಾಪಿ ದುಡ್ದಿದ್ದು ಪರಾಯಿ ಪಾಲು ಅಂತ ಹೇಳಿ ಅಲ್ಲಿ ಹೊಟ್ಟೋಗ್ತದೆ. ಆಮೇಲೆ ನಮ್ಮ ಜೀವನದ ಶೈಲಿಗಳಿರ್ತಾವಲ್ಲ, ಆ ಶೈಲಿಗಳೇ ಮೈಯಲ್ಲಿ ಉರಿತಾ ಇರುತ್ತೆ ಜನಕ್ಕೆ. ನೀವು ಸರಳವಾಗಿದ ಉಡುಪಿನಲ್ಲಿ ಸರಳವಾಗಿ ಇದ್ದು ಅಣ್ಣ ಅಪ್ಪ ಅಂತ ಮಾತಾಡ್ಕೊಂಡು ಹೋದರೆ ಜನ ಅದನ್ನೇ ಕೇಳಲ್ಲ. ಇನ್ನು ಸ್ವಲ್ಪ ದಿಮಾಕ್ ಮಾಡಿದ್ರೆ ಇದು ಮಾಡಿದ್ರೆ ಯಾರು ಕೇಳ್ತಾರೆ ಸರ್?
ಯಾರು ಕೇಳ್ತಾರೆ? ನಿನ್ನೆ ನೀವು ಹೇಳಿದ್ರಲ್ಲ ಅದು ಇಂಗರ್ಸಾಲ್ ಕತೆ ಹೇಳುವಾಗ.
ಹಾಂ, ಹಿಂಗೆ ಸರ್. ಮನುಷ್ಯನಿಗೆ ಪ್ರೀತಿ, ವಿಶ್ವಾಸ, ಕ್ಷಮೆ ಇವೆಲ್ಲ ಬಹಳ ಮುಖ್ಯ ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಆ ಥರ ನಡ್ಕೊಳ್ದೆ ಹೋದರೆ ಆಯಿತಾ, ದುಡ್ಡು ಬಂದಿದೆ ನಿಜ, ದುಡ್ಡು ಯಾವ ಮಾರ್ಗದಲ್ಲಿ ಬಂದಿದೆ ಅಂತ ಎಲ್ಲರೂ ಕೇಳ್ತಾರಲ್ಲ, ಅದು ಎಲ್ಲ ಆಗುತ್ತೆ ಸರ್.
ಹ್ಞೂ ಕರೆಕ್ಟ್.
ಮತ್ತು ಇವರು ಸದಾಕಾಲ ಇನ್ನೊಂದು ಆಗುತ್ತೆ, ಈ ಅತಿ ಭ್ರಷ್ಟರು ಇರ್ತಾರಲ್ಲ, ವೆದರ್ ಅವನು ರಾಜಕಾರಣಿ ಆಗಿರಲಿ ಅಥವಾ ಸರ್ಕಾರಿ ನೌಕರಾಗಿರಲಿ, ಈ ಅತಿ ಭ್ರಷ್ಟರಲ್ಲಿ ಅತಿ ನೀಚತನಗಳಿರೋದನ್ನು ನೋಡಿದ್ವಿ.
ಓಕೆ. ಹ್ಞೂ
ನೀಚತನಗಳದ್ದು ಪರಮಾವಧಿಗೆ ಹೋಗ್ಬಿಟ್ಟಿರ್ತಾರೆ ಅವರು. ತನ್ನ ಕೊಲೀಗ್ಸ್ ಮೇಲೆ ಬಾಯಿಗೆ ಬಂದಂಗೆ ಬರ್ಸೋದು, ಎಲ್ಲ ಈ ಪೀತ ಪತ್ರಿಕೆಗಳಿರುತ್ತಲ್ಲ ಅದರಲ್ಲಿ, ಆಮೇಲೆ ಅವ್ರ ಬಗ್ಗೆ ಇನ್ಫಾರ್ಮೇಷನ್ಸನ್ನು ಇವರೇ ಕಲೆಕ್ಟ್ ಮಾಡಿಸೋದು, ಆಮೇಲೆ ಬಾ ಬೇ ಮಾಡೋದು, ಇವೆಲ್ಲ ಹೀಗೆ. ಆಮೇಲೆ ಯಾರಿಗೆ ಆಗಲ್ಲ ಅವನನ್ನು ಟ್ರಾನ್ಸ್ಫರ್ ಮಾಡಿಸ್ಬಿಡೋದು, ಹೀಗೆಲ್ಲ ಮಾಡಿರ್ತಾರೆ. ಅವೆಲ್ಲಕ್ಕೂ ಅವರು ಬಡ್ಡಿ ಸಮೇತ ತೀರಿಸಲೇಬೇಕಾಗುತ್ತೆ, ಒಬ್ಬ ಅಲ್ಲ ಒಬ್ಬ ಇದು ಮಾಡೋ ಅಂಥದ್ದು.
ಓಕೆ ಓಕೆ.
ಆಮೇಲೆ ಕತ್ತಿ ಮಸ್ಯ ಅಂತ ಶತ್ರುಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲರಿಗಿಂತ ಒಂದು ದೊಡ್ಡ ಒಬ್ಬ ಶತ್ರು ಇದ್ದಾನೆ. ಆ ಶತ್ರು ಇನ್ಯಾರೂ ಅಲ್ಲ, ಅವನ ಹೆಂಡತಿ ಮತ್ತು ಅವನ ಮಾವ. ಇವಾಗ ಯಾವಾಗ ಹೆಂಡತಿ ಇವನು ಇವೊಂದು ಹೊರಗಡೆ ಲೀಲಾ ವಿನೋದಗಳೆಲ್ಲ ಗೊತ್ತಾಗುತ್ತೋ ಯಾರೂ ಸಹಿಸೋದಿಲ್ಲ.
ಯಾಕೆ ಸರ್? ಹ್ಞೂ ಓಕೆ. ಹ್ಞೂ.
ಆ ಒಂದು ದಿನ ಆ ತಾಯಿ ಏನಾದರೂ ಅವಳು ತಿರುಗಿ ಬಿದ್ಲು ಅಂತಂದರೆ ಇವನು ಎಲ್ಲ ಬಂಡವಾಳಗಳನ್ನು ಚಿಕ್ಕ ಕರಳು, ಸಣ್ಣ ಕರಳು, ದೊಡ್ಡ ಕರಳು ಎಲ್ಲ ತೆಗೆದು ರೋಡ್ಗೆ ಇಟ್ಬಿಡ್ತಾರೆ.
ಇಲ್ಲ, ತಾಯಿ ಅಂದ್ರೆ ನೀವು ಹೇಳ್ತಾರೆ ಹೆಂಡತಿ.
ತಾಯಿ ಅಂದರೆ ಹೆಂಡ್ತಿಗೆ ಹೇಳ್ತಾ ಇರೋದು.
ಹ್ಞೂ ಹ್ಞೂ.
ಪಾಪ ಅವರು ಇನ್ನೆಷ್ಟು ಸಹಿಸ್ತಾರೆ ಇವನು ದಬ್ಬಾಳಿಕೆ ಎಲ್ಲನೂ ಆಯಿತು ಏನೋ ಹೋಗ್ಲಿ ಅಂತ ಅಂದರೆ ಇವನು ಇನ್ನು ಇನ್ನೊಬ್ಳನ್ನ ಕರ್ಕೊಂಬಂದು ಮನೇಲೇ ಇಟ್ಕೊಂಡ್ಬಿಡೋದು ಅಥವಾ ಇನ್ನೊಂದೇನೋ ಮಾಡಿಬಿಡೋದು, ಪ್ಯಾರಲ್ ಫ್ಯಾಮಿಲಿ ರನ್ ಮಾಡೋದು, ಏನೋ ಮಾಡಿದಾಗ ಯಾರೂ ಟಾಲರೇಟ್ ಮಾಡೋಲ್ಲ.
ಮನೆಗೆ ಮಾಡ್ಕೊಳ್ಳೋದಿನ. ಹ್ಞೂ ಹ್ಞೂ
ಹಾಗೆ ಹೆಣ್ಣು ಕೊಟ್ಟು ಮಾವನೇ ಆಗಲಿ, ತನ್ನ ಮಗಳು ಕಣ್ಣೀರ ಕಣ್ಣೀರು ಹಾಕ್ತಿದ್ದಾಳೆ ಅಂತಂದರೆ ಇವನಿಗೆ ಬಿಡ್ತಾನೆ. ಜಿದ್ದು ಅಂದರೆ ಜಿದ್ದೇನೆ.
ಹ್ಞೂ ಹ್ಞೂ
ಈ ಮೊನ್ಮೊನ್ನೆ ಯಾವುದೋ ಒಂದು ಇದು ನೋಡ್ತಾ ಇದ್ದ, ಯಾವುದೋ ಬಿಗ್ ಬಾಸ್ ಇದರಲ್ಲಿ ಅಳಿಯದ ಮೇಲೆ ಹೇಗೆ ಮಾವ ಎಗರು ಬಿದ್ದರು ಅನ್ನೋದ್ರು.
ಹ್ಞೂ. ಹೌದು ಹೌದು ಹೌದು.
ಯಾಕೆಂದ್ರೆ ಯಾವುದನ್ನು ಬೇಕಾದ್ರೂ ಟಾಲರೇಟ್ ಮಾಡ್ತಾರೆ.
ಹ್ಞೂ
ತನ್ನ ಮಗಳಿಗೆ ದ್ರೋಹ ಮಾಡ್ದ ಅಂತಂದರೆ ನೋ ಬಡಿ ಇಲ್ಲ.
ಹ್ಞೂ
ಇದು ಅವರೇನಾದರೂ ಬಿದ್ದುಬಿಟ್ರೆ ನಾನು ನೋಡಿದ್ದೀನಿ ಸರ್ವನಾಶ ಆಗೋ ತನಕನೂ ಬಿಡೋದಿಲ್ಲ.
ಹ್ಞೂ. ಓಕೆ.
ನಾವು ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು, ಇಂಥ ನೀಚನಿಗೆ ನಾವು ಬಿಡೋದಿಲ್ಲ ಅಂತಲೇ ಹೇಳಿ ಯಾವುದೋ ಒಂದು ಕೇಸ್ನಲ್ಲಿ ಸರ್ ಅವ್ರದ್ದೆಲ್ಲ ಯಾವುದೋ ಒಂದು ರೈಡ್ ಎಲ್ಲ ಮಾಡ್ದೋ ಎಲ್ಲ ಆಗೋಯ್ತು.
ಹ್ಞೂ.
ಆಮೇಲೆ ಅಕಾರ್ಡಿಂಗ್ ಟು that ಮೂವತ್ತೇಳು ಲಕ್ಷ ರೂಪಾಯಿ ಕ್ಯಾಶ್ ಇದೆ ಅಂತ ಅವರೊಂದು ಇನ್ಫಾರ್ಮೇಷನ್ ಹೇಳಿರ್ತಾರೆ.
ಓಕೆ, ಎಲ್ಲಿ ಸರ್ ಇದು?
ಆ ಮನೇಲಿ ಯಾವುದೋ ಒಬ್ಬ ಅಧಿಕಾರಿ, ಭ್ರಷ್ಟಾಧಿಕಾರಿ ಮನೆಯಲ್ಲಿ ರೈಡ್ ಮಾಡೋದು.
ಹ್ಞೂ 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 ಹ್ಞೂ.
ಆಗ ಎಲ್ಲ ಇನ್ಫಾರ್ಮೇಷನ್ನು ಯಾರ್ದು ಅಂದರೆ ಸ್ವಂತ ಮಾವಂದೇ.
ಓಕೆ
ಸ್ವಂತ ಮಾವನಿಗೆ ಯಾತಕ್ಕೆ ಅಂದರೆ ಈ ಈ ಥರದ ಮಗಳ ಜೀವನನ ಹಾಳು ಮಾಡ್ದ ಅವನು ಅಂತ ಹೇಳಿ ಆ ಒಂದು ಜಿದ್ದು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಜಿದ್ದಿಗೆ ಬಂದಮೇಲೆ ಅದು ಸರಿ ತಪ್ಪುಗಳ ಪ್ರಶ್ನೆ ಬರೋದೇ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಕಾರ್ಡಿಂಗ್ ಟು ಹಿಮ್ ಮೂವತ್ತೇಳು ಲಕ್ಷ ಇದೆ ಸರ್ ಕ್ಯಾಶ್, ಇತ್ತೀಚೆಗೆ ಅವನು ಯಾವುದೋ ಒಂದು ಡೀಲ್ ಮಾಡಿದ್ದ, ಅದೆಲ್ಲೂ ಹೋಗಿಲ್ಲ, ದುಡ್ಡು ಅಲ್ಲೇ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸರಿ ಎಲ್ಲ ಆಯಿತು. ನಾವು ಎಲ್ಲ ಎಲ್ಲ ಕಡೆ ಹುಡ್ಕೋದೆಲ್ಲ ಹುಡುಕಿ <clears throat> ಮಾಡಿದ್ಮೇಲೆ ನಮ್ಮ ಎಸ್ ಪಿ ಅವ್ರು ಫೋನ್ ಮಾಡಿದ್ರು.
ಹ್ಞೂ
ಏನಿವ್ರೆ ಅದೇನೋ ಹೇಳಿದ್ರಿ, ಅದೇನು ಕ್ಯಾಶಲ್ಲಿ ಕಾಣ್ತಾ ಇಲ್ವಲ್ಲ ಅಂತ ಹೇಳಿ.
ಹ್ಞೂ
ಅದಕ್ಕೆ ಸರ್ ಒಂದು ಕೆಲಸ ಮಾಡಿ, ಗ್ಯಾರೇಜ್ ಎಲ್ಲ ಮಾಡಿದ್ರ ಸರ್? ನಾವು ನೋಡಾಯಿತು ಅಂತ.
ಹ್ಞೂ
ಇಲ್ಲ, ಗ್ಯಾರೇಜಲ್ಲಿ ಮೇಲ್ಗಡೆ ಒಂಥರ ಲಂಬರ್ ರೂಮ್ ಥರ ಮಾಡಿದ್ದಾರೆ, ಅಟ್ಟ ಇರುತ್ತೆ, ಅಲ್ಲೆಲ್ಲಾರು ಔಷಧ ಚಾನ್ಸಸ್ ಇದೆ ಸರ್, ಒಂದು ಸರಿ ಅಲ್ಲೊಂದು ಸರಿ ವೆರಿಫೈ ಮಾಡಿ ಅಂತ.
ಹ್ಞೂ ಹ್ಞೂ ಹ್ಞೂ. ಅದು ನೀವು ನೀವು ರೈಡಿಗೆ ಹೋಗಿರಲ್ಲ, ಇನ್ನೊಬ್ರು ಹೋಗಿದ್ರು?
ಆಮೇಲೆ ರೈಡ್ಗೆ ಹೋಗಿದ್ದೆ ನಾನು, ಬೇರೆ ನಾನು ಅದಕ್ಕೆ ಅಸಿಸ್ಟ್ ಮಾಡೋಕ್ಕೆ ಹೋಗಿದ್ದೆ, ಬ್ಯಾಂಗ್ಳೂರ್ದು ರೈಡು, ನಾನು ತುಮಕೂರಿಂದ ಹೋಗಿದ್ದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಒಬ್ಬ ಗೋವಿಂದರಾಜು ಅಂತ ಹೆಡ್ ಕಾನ್ಸ್ಟೇಬಲು, ಅವರು ಮೇಲ್ಗಡೆ ಹತ್ತಿ ಎಲ್ಲ ನೋಡಿದ್ರೆ ಫುಲ್ಲು ಧೂಳು, ಯಾವ ಕಾಲದಲ್ಲೂ ಅಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ ಸರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಇರಲಿ ಆಗೋದಾಗಲಿ ಹುಡುಕ್ಬಿಟ್ರಿ ಅಂತೇಳಿ ಅಲ್ಲೆಲ್ಲ ಸಾಮಾನೆಲ್ಲ ಎಸ್ದು ಇದೆಲ್ಲ ಮಾಡಿದ್ರೆ ಅಲ್ಲಿ ಯಾವುದೋ ಒಂದು ಹಳೇದೊಂದು ಕಾರ್ಟನ್, ಈ ಈ ಬಿಯರ್ ಬಾಟ್ಲದೊಂಥರ ಬಾ ಕ ಇದು ರಟ್ಟಿನ ಬಾ ಬಾಟ್ಲಿ ಅಂತ ಅದೊಂದು ಇತ್ತು, ತೆಗೆದು ಎಸ್ತರು ಅದನ್ನು.
ಹ್ಞೂ ಹ್ಞೂ ಹ್ಞೂ. ಕಾಟನ್ ಕಾಟನ್. ಹ್ಞೂ ಹ್ಞೂ ಹ್ಞೂ
ಅದು ಫುಲ್ಲು ಧೂಳಿದ್ದಿದ್ದು.
ಹ್ಞೂ.
ಕೆಳಗಡೆ ಹಿಡ್ಕೊಂಡು ಆವಾಗ ತೆಗೆದ್ರೆ ಅಲ್ಲಿ ಯಾವುದೋ ಒಂದು ಬಟ್ಟೆ ಬ್ಯಾಗು ಕಾಟನ್ದು, ಅದರೊಳಗಡೆ ತರ್ಟಿ ಸೆವೆನ್ ಲ್ಯಾಕ್ಸ್ ಎಕ್ಸಾಕ್ಟ್ ದುಡ್ಡು.
ಓಹೋ, ಓಕೆ.
<laughs>
ಓಕೆ. ಹ್ಞೂ ಹ್ಞೂ
ಸಿಗ್ತದು. ಇದೆಲ್ಲ ಯಾರಿಗೆ ಗೊತ್ತು? ಅದು ಹೆಂಗೆ ಗೊತ್ತು ಅವ್ರಿಗೆ? ಅವ್ರಿಗೆ ಗೊತ್ತು.
ಹ್ಞೂ
ಮಾವ ಅದು ಯಾವ ಕಾಲದಲ್ಲಿ ನೋಡಿ ಇದು ಮಾಡಿದ್ರು, ಏನು ಮಾಡಿದ್ರು, ಇವ್ನಿಗೆ ಆ ದುಡ್ಡಿನ ಅವಶ್ಯಕತೆ ಇಲ್ಲ.
ಹ್ಞೂ
ಏನೋ ನೋಟ್ ಬ್ಯಾನ್ ಆಗುತ್ತೆ ಅಂದರೆ ಮಾತ್ರ ತೆಗಿತಿದ್ರೇನೋ, ಆದರೆ ಅದು ಅಲ್ಲೇ ಬಿದ್ದಿತ್ತದು.
ಹ್ಞೂ ಹ್ಞೂ
ಸೊ ಹೀಗೆ ಒಂದೊಂದಲ್ಲ ಸರ್, ಯಾರ ಈ ಶತ್ರುಗಳನ್ನು ಇವರೇ ನಿರ್ಮಿಸ್ಕೊಳ್ತಾ ಹೋಗ್ತಾರೆ.
ನಿರ್ಮಿಸ್ಕೊಳ್ತಾ ಹೋಗ್ತಾರೆ. ಹ್ಞೂ
ಅಕ್ರಮ ಆಸ್ತಿ ಅನ್ನೋದು, ಅಕ್ರಮ ಆಸ್ತಿಯ ನಡವಳಿಕೆಗಳೇ ಬೇರೆ ಥರ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ, ಇವನು ಇಲ್ಲೇ ಹಿಡಿಬೇಕು, ಇದೇ ಮಾಡಬೇಕು.
ಹ್ಞೂ ಹ್ಞೂ
ಹಿಂದೆ ಆದರೆ ಅಲ್ಲೆಲ್ಲ ಹೋದೆ ಇನ್ನೆಲ್ಲ ಹೊರಟೋದೆ ಅಂತ ಹೇಳ್ಬೋದು.
ಹ್ಞೂ
ಇವತ್ತು ಅವನು ಆಚೆ ಹೋಗ್ತಾನೆ ಅಂದರೆ ಟೋಲಲ್ಲಿ ಒಂದು ಇದಾಗುತ್ತೆ. ಯಾವ್ದಾದ್ರು ಹೋಟೆಲ್ಗೆ ಹೋಗಿ ಉಳ್ಕೊಳ್ತಾನೆ ಅಂದರೆ ಆಧಾರಲ್ಲಿ ಹಿಡ್ಕೊಂತಾರೆ, ಇನ್ನೊಂದರಲ್ಲಿ ಹಿಡ್ಕೊಂತಾರೆ.
ಹೌದು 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 ಹೌದು.
ಸಿ ಸಿ ಟಿ ವಿ ಇದೆ, ವಾಯ್ಸ್ ರೆಕಾರ್ಡರ್ಸ್ ಇದೆ, ಯಾವುದ್ರಲ್ಲಿ ಹಿಡಿಯಲ್ಲ ಹೇಳಿ.
ಹ್ಞೂ ಹ್ಞೂ Mobile location.
ಹಾಂ, ಹಿಂದ್ಲಾಗೆ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ತೀವಿ ಅಂತ ಯಾರೂ ಅಂದ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಬಟ್ ಭಾಳ ಕಷ್ಟ ಈಗ ಒಟ್ಟು ಕಳ್ಳರಿಗೆ, ಭ್ರಷ್ಟರಿಗೆಲ್ಲ.
ಅದೇ ಬೇ ಅದಕ್ಕೋಸ್ಕರ ನಾನು ಮರ್ಯಾದೆಯಾಗಿ ಜೀವನ ಮಾಡಿಕೊಂಡು ಸರ್, ಇವತ್ತು ನಮಗೆ ತೃಪ್ತಿ ಅಂತಂದರೆ ಯಾವುದು? ನಾವು ನಾಲ್ಕು ಜನ ಹಿತೈಷಿಗಳಂಥ ಸ್ನೇಹಿತರು, ಒಂದು ಒಳ್ಳೆಯ ಸಂಗೀತ, ಒಂದು ಒಳ್ಳೆಯ ಸಾಹಿತ್ಯ, ಅಥವಾ ಮನೆಯಲ್ಲಿ ಹಿತಕರವಾದ ವಾತಾವರಣ ಇದ್ದರೆ ಅವನಿಗಿಂತ ಸುಖಿ ಬೇಕು.
ಹೌದು ಹೌದು.
ಅದಕ್ಕೆ ದುಡ್ಡು ಬೇಕಾಗಿಲ್ಲ, ಮೀಡಿಯಮ್ ಇದ್ದರೆ ಸಾಕು. ನಾವಿವತ್ತು ಯಾವುದೇ ಒಬ್ಬ ಸರ್ಕಾರಿ ನೌಕರ ಕೆಲಸ ಮಾಡೋಂಥ ಸಂಬಳ ಏನಿದೆ, ಅವನು ಅದನ್ನು ಈ ದುಷ್ಟ ಹವ್ಯಾಸಗಳಿಗೆ ಹೋಗ್ದಲೇ ಅವ್ನು ನಡೆಸ್ಕೊಂಡು ಹೋಗೋದಾದರೆ ದುಡ್ಡು ಎಕ್ಸೆಸ್ ಆಗುತ್ತೆ. ದುರಾಸೆ ಅದು ಎಲ್ಲೆಲ್ಗೋ ಎಲ್ಲೆಲ್ಗೋ ಕರ್ಕೊಂಡೋಗುತ್ತೆ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.